Darshan ಅಂಡ್ ಗ್ಯಾಂಗ್ನಿಂದ ರೇಣುಕಾಸ್ವಾಮಿಯ ಕೊಲೆ ನಡೆದೋಯ್ತು. ವಿಪರೀತ ಕ್ರೂರತೆಯಿಂದ ಆತನನ್ನು ಹತ್ಯೆ ಮಾಡಿದ್ರು. ಪಟ್ಟಣಗೆರೆ ಶೆಡ್ನಲ್ಲಿ ಭಯಂಕರವಾಗಿ ಟಾರ್ಚರ್ ಕೊಟ್ಟರು. ಎರಡು ಲಾರಿಗಳ ನಡುವೆ ಕುಕ್ಕರಗಾಲಲ್ಲಿ ಕೂತ್ಕೊಂಡು ರೇಣುಕಾಸ್ವಾಮಿ ದೈನ್ಯತೆಯಿಂದ ಕೇಳ್ಕೊಂಡಿದ್ದಾನೆ ಪ್ರಾಣಭಿಕ್ಷೆಯನ್ನು. ರೇಣುಕಾ ಮುಂದೆ Darshan, ಪವಿತ್ರ ಗೌಡ ಅಟ್ಟಹಾಸ ಮೆರೆದಿದ್ದಾರೆ. ಕೈಯನ್ನ ಮುಂದೆ ಚಾಚಿ ಗೋಗರಿತಾ ಇರ್ತಕ್ಕಂಥ ಫೋಟೋ ಅದು. ಬೇಡದ್ರೂ ಕೂಡ ಕನಿಕರ ತೋರಿಸಿಲ್ಲ ರಾಕ್ಷಸ. ಆಗ್ಲಾದರೂ ಬಿಟ್ಟು ಕಳಿಸ್ಬೇಕಾಗಿತ್ತು ಅಂತ ಸಾಕಷ್ಟು ಸಾರ್ತಿ ಅನ್ಸುತ್ತೆ. ಈ ಫೋಟೋ ನೋಡಿದ್ರೆ ಎಂಥವ್ರಿಗೂ ಕೂಡ ಕರುಳು ಕಿತ್ತು ಬರುತ್ತೆ. ಅದೆಷ್ಟು ನರಳಿತ್ತೋ ಆ ಬಡ ಜೀವ. ನರಳಿರುತ್ತೆ, ನರಳಿ ನರಳಿನೇ ಪ್ರಾಣ ಬಿಟ್ಟಿರೋದಲ್ಲ ಆತ, ನರಳಿ ನರಳಿ ನರಳಿನೇ ಪ್ರಾಣ ಬಿಟ್ಟಿರೋದು. ಯಾವುದೋ ದೇಹದ ಒಂದು ಭಾಗಕ್ಕೆ ಹೊಡೆದ್ರು ಅಂತಂದರೆ ತಡ್ಕೋಬೋದು. ಅಡಿಯಿಂದ ಮುಡಿ ತನಕನೂ ಹೊಡೆದಿದ್ದಾರೆ, ಅಡಿಯಿಂದ ಮುಡಿ ತನಕನೂ ಹೊಡೆದಿದ್ದಾರೆ. ಮೈ ಮೇಲೆ ಪ್ರಜ್ಞೆ ಇರಲಿಲ್ಲ, ಕುಡ್ದಿದ್ರು. ಆ ಕುಡಿದಾಗ ಅವ್ರಿಗೆ ತಾವು ಏನು ಮಾಡ್ತಾ ಇದೀವಿ ಅಂತಕ್ಕಂಥದ್ದು ಅವ್ರಿಗೆ ಗೊತ್ತಾಗಿಲ್ಲ. ಅಂಥದ್ರಲ್ಲಿ ಒಬ್ಬನೇ ಒಬ್ಬ ಸಿಕ್ಕಿದಾನ ಪಾಪ. ಅವನಿಗೆ ಪ್ರತಿರೋಧ ತೋರ್ಸಕ್ಕೂ ಆಗ್ತಿಲ್ಲ. ಹೆಂಗೆ ತೋರಿಸ್ತಾನೆ ಪ್ರತಿರೋಧ? 14 ಜನ ಸೇರ್ಕೊಂಡು ಒಬ್ಬನ್ನ ಹೊಡೆದ್ರೆ ಏನೂ ಮಾಡೋಕ್ಕಾಗಲ್ಲ. ಹೊಡೆದಷ್ಟು ಹೊಡೆಸ್ಕೋಬೇಕಷ್ಟೇ. ಅಬ್ಬಬ್ಬ ಅಂದರೆ ಇವಾಗ ಮಾಡಿರೋ ಥರ ನನ್ನನ್ನು ಬಿಟ್ಬಿಡಿ, ಕ್ಷಮಿಸ್ಬಿಡಿ ಅಂತ ಕಾಲಿಗೆ ಬೀಳ್ಬೋದಷ್ಟೆ. ಆ ಕೆಲಸನೂ ಮಾಡಿದ್ದಾರೆ. ಈ ಫೋಟೋದಲ್ಲಿ ಗಮನಿಸ್ತಾ ಇದ್ದೀರಾ, ಆ ಕೆಲಸನೂ ಆಗೋಗಿದೆ. ಆದರೆ ಅವರ ಮನಸ್ಸು ಕರಗಲಿಲ್ಲ. ನಾನಾಗಲೇ ಹೇಳಿದಂತೆ ಇವರು ಈತ ಬೇಡ್ಕೊಂಡಷ್ಟು ಅವರ ಕ್ರೌರ್ಯ ಜಾಸ್ತಿ ಆಗಿದೆ. ಈತ ಬೇಡ್ಕೊಂಡಷ್ಟು ಮೈ ಮೇಲೆ ಏಟುಗಳು ಜಾಸ್ತಿ ಬಿದ್ದಿದೆ. ಈತ ಬೇಡ್ಕೊಂಡಷ್ಟು ಅವರು ಅಟ್ಟಹಾಸದಿಂದ ನಕ್ಕಿದ್ದಾರೆ. ಈತ ಬೇಡ್ಕೊಂಡಷ್ಟು ಕೂಡ ಇವನನ್ನು ಮುಗಿಸೇ ಬಿಡಬೇಕು ಅನ್ನೋ ತೀರ್ಮಾನಕ್ಕೆ ಬಂದಿದ್ದಾರೆ. ಯಾಕೆ ಅಂತಂದರೆ ಈ ಪ್ರಕರಣದಲ್ಲಿ ಇರೋರು ಯಾರು? ಡಿ ಬಾಸ್. ಏನು ಮಾಡಿದ್ರೂ ಹೊರಗೆ ಬರಲ್ಲ ವಿಚಾರ, ಯಾರಿಗೂ ಗೊತ್ತಾಗಲ್ಲ. ಏನಾದರೂ ಹೆಚ್ಚು ಕಡಿಮೆ ಆದರೂ ನೋಡ್ಕೋತಾರೆ ಅವರು. ಆ ಧೈರ್ಯನೂ ಇತ್ತು ಅವ್ರಿಗೆ. ಆಮೇಲೆ ಅವ್ರನ್ನ ಮೆಚ್ಚಿಸಬೇಕು, Darshan ಮೆಚ್ಚಿಸಬೇಕು, ಪವಿತ್ರ ಮೆಚ್ಚಿಸಬೇಕು. ಅವ್ರು ಮೆಚ್ಚಿಸ್ಬೇಕು ಅಂತಂದರೆ ಈತನ ಮೇಲೆ ಹೊಡೆತ ಜಾಸ್ತಿ ಬೀಳಬೇಕು. ಯಾಕೆಂದರೆ ಆಕೆನೇ ಹೇಳೋಗಿದ್ದಿಲ್ಲ, ಕಿಲ್ ಹಿಮ್, ಬಿಡಬೇಡಿ ಅವನನ್ನು, ಹೊಡಿರಿ ಹೊಡಿರಿ ಅಂತ, ಸಾಯಿಸ್ಬಿಡಿ ಅಂತ. ಹಾಗಾಗಿ ಆತನ ಕೊಲೆ ನಡೆದೇ ಹೋಯಿತು ಕೊನೆಗೂ ಕೂಡ. ಬಟ್ ಇವೆಲ್ಲವೂ ಕೂಡ ಒಂದೊಂದು ರೀತಿಯಲ್ಲಿ ಬೇರೆಯವರಿಗೆ ಪಾಠ ಆಗಬೇಕು. ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ ಅಂತಕ್ಕಂಥದ್ದು ಪ್ರತಿಯೊಬ್ಬರೂ ಅರ್ಥ ಮಾಡ್ಕೋಬೇಕು. ಪಾಠ ಆಗಬೇಕು ಪ್ರತಿಯೊಬ್ಬರಿಗೂ ಕೂಡ ಇದು. ಹಾಗಾಗಲಿ ಅಂತಕ್ಕಂಥದ್ದೇ ಉದ್ದೇಶ. ನಾನು ನನ್ನಿಂದನೇ ಎಲ್ಲ ಅಂತ ಅಹಂನಿಂದ ಮೆರಿತಕ್ಕಂಥವ್ರು ಇದನ್ನು ನೋಡಿ ಅರ್ಥ ಮಾಡ್ಕೋಬೇಕು. ಕಿಂಚಿತ್ತಾದರೂ ಪಶ್ಚಾತ್ತಾಪ ಪಡಬೇಕು, ಹೀಗೆ ಮಾಡಿಬಿಟ್ನಲ್ಲ ನಾನು ಅವತ್ತು ಅಂತ. ನನ್ನ ಪ್ರಕಾರ 14 ಜನಕ್ಕೆ ಅವತ್ತು ರೇಣುಕಾಸ್ವಾಮಿಯನ್ನು ಹೊಡೆದಿದ್ದ ನೆನಪೇ ಇಲ್ವೇನೋ. ಯಾಕೆಂದ್ರೆ ಯಾರಿಗೂ ಮೈ ಮೇಲೆ ಪ್ರಜ್ಞೆ ಇರಲಿಲ್ಲ.
ಹಾಗಾಗಿ ಅವ್ರು ರೀಕಾಲ್ ಮಾಡಿಕೊಂಡ್ರು ಗೊತ್ತಿಲ್ಲ ಅವ್ರಿಗೆ ಏನಾಯಿತು ಅಂತ. ಸಾಮಾನ್ಯವಾಗಿ ಈ ಥರ ಕ್ರೈಮ್ ಮಾಡ್ತಕ್ಕಂಥವ್ರು ಯಾರೂ ಕೂಡ ನಾರ್ಮಲ್ ಕಂಡೀಷನಲ್ಲಿ ಇರಲ್ಲ. ಇದ್ದರೆ ಅವ್ರಿಗೆ ಕೈ ನಡುಗುತ್ತಂತೆ. ಕೆಲವರು ಹೇಳೋದನ್ನ ಕೇಳಿದ್ದೀನಿ ನಾನು, ಅವರು ನಶೆನಲ್ಲಿದ್ದಾಗಲೇ ಕ್ರೈಮ್ ಮಾಡೋದಕ್ಕೆ ಸಾಧ್ಯ. ಅದೇನೋ ಹಿಡ್ಕೋತಾರಲ್ಲ, ಚಾಕು ಚೂರಿ ಲಾಂಗು ಮಚ್ಚು ಅಂತ, ನಶೆನಲ್ಲಿದ್ದರೆ ಅದನ್ನು ಹಿಡ್ಕೊಳ್ಳೋ ತಾಕತ್ತು ಬರೋದು. ಹಾಗಾಗಿ ಅದೆಲ್ಲ ಮುಗಿದ ನಂತರ, ನಶೆ ಎಲ್ಲ ಇಳಿದ ನಂತರ ಏನು ಮಾಡಿದೆ ಅಂತಕ್ಕಂಥದ್ದೇ ಗೊತ್ತಿರಲ್ಲ ಅವ್ರಿಗೆ. ಆದರೆ ಆ ನಶೆಯಲ್ಲಿ ಮಾತ್ರ ಅವರು ಮನುಷ್ಯರಾಗಿರಲ್ಲ, ರಾಕ್ಷಸರಾಗ್ತಾರೆ. ಆ ರಾಕ್ಷಸರಾದಾಗಲೇ ಈ ರೀತಿ ಹಲ್ಲೆ ಮಾಡೋದು. ಸಿನಿಮಾಗಳಲ್ಲಿ ನೋಡಿದ್ದೀವಿ ನಾವು. ಅಂಬರೀಷ್ ಅವ್ರದ್ದು ಅಂತ ಅಂತ ಒಂದು ಸಿನಿಮಾ ಬಂತು. ಆ ಸಿನಿಮಾದಲ್ಲಿ ಅಂಬರೀಷ್ ಉಗುರನ್ನ ಕೀಳ್ತಾರೆ ಕಟಿಂಗ್ ಪ್ಲೇಯರಿಂದ. ಅದನ್ನೇ ದೊಡ್ಡ ಶಿಕ್ಷೆ ಅನ್ಕೋತಾ ಇದ್ವಿ. ಆವಾಗಲೇ ಅದನ್ನು ನೋಡೋಕ್ಕಾಗದೆ ಎಷ್ಟೋ ಜನ ಕಣ್ಣು ಮುಚ್ಕೊಂಡಿದ್ರು. ಆದರೆ ಅದಲ್ಲ ಇಲ್ಲಿ ನಡೆದಿರ್ತಕ್ಕಂಥದ್ದು. ಇದು ಕ್ರೂರತೆ ಅಂತಂದರೆ. ಇದು ನಕಲಿಯಲ್ಲ, ಅಸಲಿ ಫೋಟೋಗಳು. ಇದು ಫೇಕ್ ಅಲ್ಲ, ರಿಯಲ್ ನ್ಯೂಸ್. ಇದು ಪಬ್ಲಿಕ್ ರಿಯಲ್ ನ್ಯೂಸ್. ತುಂಬ ಜನ ಈ ಥರ ಮಾತಾಡ್ಕೋತಾರೆ. ಎರಡು ಫೋಟೋಗಳ ಸಂಚಲನ, ಎಲ್ಲೆಡೆ ಕಂಪನ. ಅದರಲ್ಲೂ ನಾವು ಯಾವಾಗಲೂ ಕೂಡ ಬ್ರೇಕ್ ಮಾಡ್ತೀವಿ. ಪಬ್ಲಿಕ್ ಟಿವಿ ಎಕ್ಸ್ಕ್ಲೂಸಿವ್ಗಳ ಹೆಡ್ ಆಫೀಸ್, ನಾವು ಬ್ರೇಕ್ ಮಾಡ್ತೀವಿ, ಉಳಿದವರು ಫಾಲೋ ಮಾಡ್ತಾರೆ. ಪಬ್ಲಿಕ್ ಟಿವಿಯಲ್ಲಿ ನೈಜ ಫೋಟೋ, ನೈಜ ಸ್ಟೋರಿ, ಎರಡೆರಡು ಫೋಟೋಗಳನ್ನು ರಿವೀಲ್ ಮಾಡಿದ್ದೀವಿ, ನೋಡ್ತಾ ಇದ್ದೀರಾ. ಪೊಲೀಸರು ದೋಷಾರೋಪ ಪಟ್ಟಿಯಲ್ಲಿ ಈ ಎರಡು ಫೋಟೋಗಳನ್ನು ಸೇರಿಸಿದ್ದಾರೆ. ನಾಳೆ ದಿನ ಅದು ಪಬ್ಲಿಕ್ ಡೊಮೈನ್ಗೆ ಬಂದಾಗ ಪ್ರತಿಯೊಬ್ಬರಿಗೂ ಗೊತ್ತಾಗುತ್ತೆ. ಫೇಕ್ ಫೋಟೋಗಳನ್ನು ಹಾಕಿ ಅದರಿಂದ ಏನೂ ಪ್ರಯೋಜನ ಇಲ್ಲ, ಹಾಕುವ ಅವಶ್ಯಕತೆನೂ ನಮಗಿಲ್ಲ. ಅವತ್ತಿನ ದಿನ ವಿನಯ್ ಅಂದರೆ A10 ಆರೋಪಿ ನಂಬರ್ 10, ಆತ ತನ್ನ ಮೊಬೈಲ್ನಲ್ಲಿ ತೆಗೆದುಕೊಂಡಂತಹ ಫೋಟೋ. ಸರಿಸುಮಾರು 3:30 ವೇಳೆಗೆ ಆತನನ್ನು ಆರಂಭದ ಹಂತದಲ್ಲಿ ಹೊಡೆದಿರ್ತಕ್ಕಂಥ ಫೋಟೋ ಇದು. ಒಂದು ಕಡೆ ಆತ ಚೇರ್ ಮುಂದೆ ಕೂತ್ಕೊಂಡು, ಲಾರಿ ಮುಂದೆ ಕೂತ್ಕೊಂಡು ಪ್ರಾಣಭಿಕ್ಷೆ ಬೀಳ್ತಾ ಇರೋದು. ಶೆಡ್ಗೆ ಬರುವ ಮುನ್ನ ಹಿಗ್ಗಾಮುಗ್ಗಾ ಥಳಿಸಿತ್ತು ಡಿ ಗ್ಯಾಂಗ್. Darshan ಪವಿತ್ರಗೌಡ ಶೆಡ್ಗೆ ಬರುವ ಮುನ್ನ, ನಾನು ಅದನ್ನು ಹೇಳಿದ್ದೆ ಆಗ್ಲೇ, ಇದು Darshan ಮತ್ತು ಪವಿತ್ರಗೌಡ ಬರೋದಕ್ಕೂ ಮೊದಲೇ ಹೊಡೆದು ಬಿಟ್ಟಿದ್ದಾರೆ. ಚಿತ್ರದುರ್ಗದಿಂದ ಪಟ್ಟಣಗೆರೆಗೆ ಬರ್ತಾ ಇದ್ರಲ್ಲ, ಬರಬೇಕಾದ್ರೇನೆ ಬಂದ ತಕ್ಷಣನೇ ಹೊಡೆದಿದ್ದಾರೆ. ಅಂದರೆ Darshan ಬರ್ತಾ ಇದ್ದಂಗೆ ಶಬಾಷ್ ಅನ್ಬೇಕು. ಆಮೇಲೆ ಶೆಡ್ಡಿಗೆ ಬಂದಿದ್ದು Darshan ಮತ್ತು ಪವಿತ್ರಗೌಡ. ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದೀವಿ ನೋಡಿ. ಯಾವಾಗ ಪಟ್ಟಣಗೆರೆ ಶೆಡ್ಗೆ ಕರ್ಕೊಂಡು ಬಂದ್ರೋ, ಕರ್ಕೊಂಡು ಬಂದಾಗಲೇ ಶುರು ಮಾಡಿದ್ದಾರೆ ಹೊಡೆಯಕ್ಕೆ. ಆಗಲೇ ಆತ ನಿತ್ರಾಣನಾಗಿದ್ದ. ಆಗ ತೆಗೆದು.